ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋವಂಥದ್ದು ಒಂದು ಏಂಜಲ್ ನಂಬರ್. ಈ ಏಂಜಲ್ ನಂಬರ್ ತುಂಬ ಪವರ್ಫುಲ್ ಆಗಿರೋವಂಥ ಏಂಜಲ್ ನಂಬರ್. ಇದಕ್ಕೆ ಮುಂಚೆನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ ಅದು ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಹಾಗೆ ಇದರಲ್ಲೂ ಕೂಡ ಈ ಏಂಜಲ್ ನಂಬರನ್ನು ನೀವು ಯಾವ ರೀತಿ ನೀವು ಯೂಸ್ ಮಾಡಿದರೆ ನಿಮಗೆ ಪ್ರಯೋಜನಗಳು ಸಿಗುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಏಂಜಲ್ ನಂಬರ್ ಹಾಗೂ ಮ್ಯಾನಿಫೆಸ್ಟೇಷನ್ ಎಲ್ಲ ನಂಬ್ತೀರಾ ಅನ್ನೋದಾದರೆ ಈ ಕಮೆಂಟ್ ಸೆಷನಲ್ಲಿ ನನಗೆ thank you universe ಅಂತ ಕಮೆಂಟ್ ಮಾಡಿ. ಇನ್ನು ವಿಡಿಯೋಗೆ ಹೋಗೋಕ್ಕೂ ಮುಂಚೆ ನೀವು ಇದು ಏಂಜಲ್ ನಂಬರ್ ಬಗ್ಗೆ ಹೇಳಬೇಕಾದ್ರೆ ಹಲವಾರು ಜನ ಹೇಳ್ತಾರೆ, ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಈ ನಂಬರ್ ಬರ್ಕೊಂಡ್ಬಿಟ್ರೆ ನಮಗೆ ದುಡ್ಡು ಬರುತ್ತಾ ಅಂತೆಲ್ಲ ಹೇಳ್ತಾರೆ. ಇದು ಯಾವುದೇ ರೀತಿಯಾದಂಥ ಮ್ಯಾಜಿಕ್ ಅಲ್ಲ, ದುಡ್ಡು ಮೇಲಿಂದ ಯಾವತ್ತೂ ಉದುರಲ್ಲ. ಹಾಗಾಗಿ ನಾವು ಏಂಜಲ್ ನಂಬರ್ಸ್ನ ಯಾವುದಕ್ಕೋಸ್ಕರ ಯೂಸ್ ಮಾಡ್ತೀನಿ ಅಂತ ಹೇಳೋದಾದರೆ, ನಮಗೀಗ ತುಂಬ ಸಾಲ ಆಗಿರ್ಬೋದು, ಆ ಸಾಲವನ್ನು ಈಸಿಯಾಗಿ ನಾವು ತೀರಿಸ್ಕೊಬಿಡ್ಬೋದು. ನಮಗೆ ಗೊತ್ತಾಗಲ್ಲ ನಾವು ಯಾವ ಥರ ಅದನ್ನು ತೀರಿಸ್ಬಿಟ್ವಿ ಅನ್ನೋದು. ಹಾಗೆ ಇಲ್ಲ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಅಲ್ಲಿ ನಿಮಗೆ ಕಸ್ಟಮರ್ಸ್ ಬರಲ್ಲ, ಕರೆಕ್ಟಾಗಿ ಬಿಸ್ನೆಸ್ ಆಗಲ್ಲ. ಈ ಒಂದು ಸಿಟ್ಯುವೇಷನಲ್ಲಿ ಕೆಲವೊಂದು ಏಂಜಲ್ ನಂಬರ್ ನಮಗೆ ತುಂಬಾ ಫೋರ್ಸ್ ಆಗಿ ಪುಷ್ ಮಾಡಿ ನಮಗೆ ಆ ಒಂದು ಬಿಸ್ನೆಸ್ಸು ಮೇಲಕ್ಕೆ ಬರುವಂಥ ಒಂದು ಚಾನ್ಸಸ್ ಜಾಸ್ತಿ ಆಗುತ್ತೆ. ಕಸ್ಟಮರ್ಸ್ ಜಾಸ್ತಿ ಬರ್ತಾರೆ, ನಮಗೆ ಬಿಸ್ನೆಸ್ ಚೆನ್ನಾಗಾಗುತ್ತೆ, ಒಳ್ಳೆ ರೀತಿಯಲ್ಲಿ ನಮಗೆ ಇದು ಇಂಪ್ರೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಎಷ್ಟೊಂದು ಜನಗಳಿಗೆ ಸ್ಯಾಲ್ರಿನೇ ಸಾಕಾಗಿರಲ್ಲ, ಇಲ್ಲ ಇನ್ಕ್ರಿಮೆಂಟ್ ಆಗಿರಲ್ಲ, ಇಲ್ಲ ಜಾಬೇ ಸಿಕ್ಕಿರಲ್ಲ. ಈ ರೀತಿಯಾದಂಥ ಸಿಟ್ಯುವೇಷನ್ಸ್ಗಳಲ್ಲಿ ಅವರಿಗೆ ಪಾಸಿಟಿವ್ ಆಗಿರುವಂಥ ಒಂದು ರಿಸಲ್ಟ್ ಸಿಗುವಂಥದ್ದು ಇರಬಹುದು, ಅಂದರೆ ಇನ್ಕ್ರಿಮೆಂಟ್ ಆಗುವಂಥದ್ದು ಇರ್ಬೋದು, ಇಲ್ಲ ಜಾಬ್ ಸಿಗುವಂಥದ್ದು ಇರಬಹುದು, ಇಲ್ಲ ಹಲವಾರು ಈ ರೀತಿಯಾದಂಥ ಹಣಕಾಸಿನ ಪರಿಹಾರಗಳಿರ್ಬೋದು. ಈ ಒಂದು ವಿಷಯಕ್ಕೋಸ್ಕರ ನಾವು ಏಂಜಲ್ ನಂಬರ್ಸ್ನ ಯೂಸ್ ಮಾಡ್ತೀವಿ ಹೊರತು ಸುಮ್ಮನೆ ಮನೇಲಿ ಕೂತ್ಕೊಂಡು ಏಂಜಲ್ ನಂಬರ್ನ ಬರೆದು ಮಲ್ಕೊಂಡ್ಬಿಟ್ರೆ ನಮಗೆ ದುಡ್ಡು ಮೇಲಿಂದ ಉದುರಲ್ಲ. ಇನ್ನು ಈ ಒಂದು ಏಂಜಲ್ ನಂಬರ್ ನಾನು ಇವತ್ತೇನು ಹೇಳ್ತಿದ್ದೀನಿ, ಏಂಜಲ್ ನಂಬರ್ ತುಂಬ ಶಕ್ತಿಶಾಲಿಯಾದಂಥ ಏಂಜಲ್ ನಂಬರ್. ಹಾಗೆ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಇನ್ನು ಇದಕ್ಕೆ ಯಾವುದೇ ಆದಂಥ ಒಂದು ನಿಷ್ಠೆಗಳೇನೂ ಇಲ್ಲ. ಅಂದರೆ ನೀವು ಪೀರಿಯಡ್ಸ್ ಟೈಮಲ್ಲಾದರೂ ಮಾಡ್ಬೋದು, ಇಲ್ಲ ನಿಮಗೋಸ್ಕರ ಮಾಡ್ಬೋದು, ಇಲ್ಲ ನೀವು ಬೇರೆಯವ್ರಿಗೋಸ್ಕರ ಆದರೂ ಮಾಡ್ಕೋಬಹುದು. ಇನ್ನು ಈ ಮುಟ್ಟು ಅದು ನಾನು ಹೇಳಿದಾಗೆ ಪೀರಿಯಡ್ಸ್ ಟೈಮಲ್ಲಿ ಮಾಡೋದು ಅಲ್ದಿರಾನೆ ಈಗ ಕೆಲವರು ಕೇಳ್ತಾರೆ ನಾನ್ ವೆಜ್ ತಿಂದು ಮಾಡ್ಬೋದಂತ ಕೂಡ ಕೇಳ್ತಾರೆ ಕೆಲವರು. ಆದರೆ ಆ ರೀತಿ ಏನೂ ಪ್ರಾಬ್ಲಮ್ ಇಲ್ಲ, ನೀವು ನಾನ್ ವೆಜ್ ತಿಂದೂ ಮಾಡ್ಬೋದು, ತಿಂದಿರಾನೂ ಮಾಡ್ಬೋದು. ಇದು ನಿಮ್ಮ ಇಷ್ಟ. ನಿಮಗೆ ಯಾವ ಟೈಮಲ್ಲಿ ಅವಶ್ಯಕತೆ ಬಂದಿದೆ ಅನ್ನೋವಾಗ ನಾವು ಇದನ್ನು ನೋಡೋಕ್ಕಾಗಲ್ಲ. ಇಮ್ಮಿಡಿಯೇಟಾಗಿ ನನಗಿವಾಗ ದುಡ್ಡು ಬೇಕಾಗಿದೆ ಅನ್ನೋವಾಗ ನಾನು ಬರೆಯೋಕೆ ಹೋಗ್ಬೇಕಾದ್ರೆ, ಓ ನಾನು ಆಲ್ರೆಡಿ ನಾನ್ ವೆಜ್ ತಿಂದಿದ್ದೀನಿ, ನಾನು ಬರೆಯೋಕ್ಕಾಗಲ್ಲ ಅಂದರೆ ಮತ್ತೆ ಏನು ಯೂಸೇ ಇಲ್ಲ ಏಂಜಲ್ ನಂಬರಿಂದ ಅಲ್ವಾ. ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಸಮಯ ನೋಡೋ ಹಾಗಿಲ್ಲ, ಯಾವುದೇ ರೀತಿಯಾದಂಥ ನಿಷ್ಠೆ ಅಂದರೆ ಸ್ನಾನ ಮಾಡಿನೇ ಮಾಡಬೇಕು, ಈ ರೀತಿಯಾದಂಥ ಯಾವುದೇ ರಿಸ್ಟ್ರಿಕ್ಷನ್ಸ್ ಕೂಡ ಇದಕ್ಕಿಲ್ಲ. ನೀವು ಯಾವ ಟೈಮಲ್ಲಿ ನಿಮಗೆ ಬೇಕು ಅನಿಸುತ್ತೆ, ಯಾವ ಟೈಮಲ್ಲಿ ನಿಮಗೆ ಎಮರ್ಜೆನ್ಸಿ ಬರುತ್ತೆ ಅಂತ ಟೈಮಲ್ಲಿ ನೀವು ಈ ಏಂಜಲ್ ನಂಬರ್ನ ಟ್ರೈ ಮಾಡ್ಕೋಬೋದು, ಕೈ ಬರ್ಕೋಬೋದು. ಇದು ಎಲ್ಲಿ ಬರಿಬೇಕು ಅಂದರೆ ನಿಮ್ಮ ಎಡಗೈಯಲ್ಲಿ ನೀವು ಮಧ್ಯಭಾಗದಲ್ಲಿ, ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ ಈ ರೀತಿ ಮಧ್ಯಭಾಗದಲ್ಲಿ ಈ ಒಂದು ನಂಬರ್ ಏನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ ಈ ಒಂದು ನಂಬರನ್ನು ನೀವು 3 ಸರಿ ಬರಿಬೇಕಾಗತ್ತೆ. ಈ ಏಂಜಲ್ ನಂಬರನ್ನು 3 ಸರಿ ಏನಕ್ಕೆ ಬರೀಬೇಕು ಅಂತ ಹೇಳೋದು, 3 6 ಈ ರೀತಿ ನಂಬರ್ಗಳಿಗೆ ಇನ್ನೊಂದು ಪ್ರತ್ಯೇಕವಾದಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ 3 ಟೈಮ್ಸ್ ಬರಿ ಅಂತ ಹೇಳೋದು. ಹಾಗೆ ಈ 3 ನಂಬರ್ ಏನು ನಾನು ಕೊಟ್ಟಿದ್ದೀನಲ್ಲ ಈ 3 ನಂಬರನ್ನು ನೀವು ಆ್ಯಡ್ ಮಾಡಿದಾಗ, ಪ್ಲಸ್ ಮಾಡಿದಾಗ ಏನು ನಂಬರ್ ನಿಮಗೆ ಸಿಗುತ್ತೆ, 6 ಅನ್ನುವಂಥ ಒಂದು ಸಂಖ್ಯೆ ಸಿಗುತ್ತೆ ಅಲ್ವಾ? ಅಂದರೆ 24 ಬರುತ್ತೆ. ಈ 2 + 4ನ ನೀವು ಆ್ಯಡ್ ಮಾಡಿದಾಗ 6 ಅನ್ನುವಂಥ ನಂಬರ್ ಬರುತ್ತೆ. ಈ 6 ಅನ್ನೋ ನಂಬರು ನಾವು ಶುಕ್ರನಿಗೆ ಹೋಲಿಸ್ತೀವಿ, ಶುಕ್ರಗ್ರಹಕ್ಕೆ. ಹಾಗಾಗಿ ನೀವು ಈ ಕೈಯಿನ ಜಾಗದಲ್ಲಿ ಬರೆದಾಗ ನಮ್ಮ ಶುಕ್ರಗ್ರಹ ಶೈನ್ ಮಾಡಿದ್ರೇ ಅಲ್ವಾ ಎಲ್ಲನೂ ಕರೆಕ್ಟಾಗಿ ನಡೆಯೋದು. ಹಾಗಾಗಿ ನೀವು ಈ ಒಂದು ನಂಬರ್ ಬರೆಯೋದ್ರಿಂದ ನಿಮಗೆ ಏಳಿಗೆ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗೆ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದಲ್ಲಿ, ಅಂದರೆ ಎಮರ್ಜೆನ್ಸಿ ಟೈಮ್ ಇರ್ಬೋದು, ಇಂಥ ಸಿಚುವೇಶ್ನಲ್ಲಿ ನೀವು ಇದನ್ನು ಬರ್ಕೊಂಡಾಗ ನಿಮಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ಏಂಜಲ್ ನಂಬರ್ಸ್ಗೆ ಅದೇ ಪವರ್ ಇರೋದು, ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ ಬೇರೆ ವಸ್ತುಗಳನ್ನು. ನೀವು ಯಾವುದಕ್ಕೋಸ್ಕರ ಆ ನಂಬರ್ನ ಬರೀತಿದ್ದೀರಾ ಅದು ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ನಂಬರ್ನ ನೀವು ದುಡ್ಡುಗೋಸ್ಕರ ಬರೆದಾಗ ಏನಾಗುತ್ತೆ, ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ಇನ್ನು ಎಷ್ಟು ದಿನ ಬರೀಬೇಕು ಅಂತ ಕೇಳೋದೆಲ್ಲ ಏನು ಬೇಡ, ಯಾಕಂದರೆ ನಿಮಗೆ ಅವಶ್ಯಕತೆ ಬಂದಾಗ ನೀವು ಬರೆದಿರ್ತೀರ ಅಂದ್ಕೊಳ್ಳಿ, ಕೆಲವೊಂದು ಸರಿ 2 ದಿನಕ್ಕೆ ನಿಮಗೆ ದುಡ್ಡು ಬಂದುಬಿಡುತ್ತೆ, ಇಲ್ಲ ಕೆಲವೊಂದು ಸರಿ ಒಂದು ವಾರದಲ್ಲೇ ನಿಮಗೆ ದುಡ್ಡು ಬಂದು ಸೇರುತ್ತೆ. ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ಬರುತ್ತೆ. ಕೆಲವೊಂದು ಸರಿ ಕರೆದು ಕೇಳ್ತಾರೆ ಜನ, ನಿನಗೇನಾದರೂ ಪ್ರಾಬ್ಲಮ್ ಇದೆಯಾ, ಏನಾದರೂ ಬೇಕಿದೆಯಾ ಅನ್ನೋಂಥ ಸಿಚುವೇಶನ್ ಕೂಡ ಬರುತ್ತೆ ನಿಮಗೆ. ಅವರೇ ಕೊಡುವಂಥ ಇದಾಗುತ್ತೆ. ಯಾಕಂದರೆ ನಾವು ಕೇಳೋಕ್ಕೆ ಎಷ್ಟೋ ಜನ ಮುಜುಗರ ಪಡ್ತಾರಲ್ಲ, ಅವರೇ ಕೇಳಿ ಇಟ್ಕೊಂಡು ನಿನಗೆ ಯಾವಾಗ ಆಗುತ್ತೋ ಅವಾಗ ಕೊಡುವಂತ ಹೇಳುವಂಥ ಸಿಚುವೇಶನ್ ಕೂಡ ಕ್ರಿಯೇಟ್ ಆಗುತ್ತೆ. ಇಲ್ಲ ನಿಮ್ಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ದುಡ್ಡು ಬರೋದೇನಾದರೂ ಇತ್ತು, ಅದು ಬಂದಿಲ್ಲ ಅನ್ನೋದಾದರೆ ಆ ದುಡ್ಡು ಬರೋವಂಥ ಚಾನ್ಸಸ್ ಕೂಡ ಈಸಿಯಾಗಿ ಆಗುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಏಂಜಲ್ ನಂಬರ್ ಇದು ಅಂತಲೇ ಹೇಳ್ಬೋದು. ಇದಕ್ಕೆ ಮುಂಚೆ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ ನಂಬರ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಅದೇ ಒಂದು ಬೇರೆ ಆದಂಥ ಒಂದು ಯೂಸೇಜ್ ಇತ್ತು, ಅಂದರೆ ಬೇರೆ ಆದಂಥ ಒಂದು ರೀತಿಯಲ್ಲಿ ನೀವು ಅದನ್ನು ಮಾಡಬೇಕಿತ್ತು. ಇದನ್ನು ನೀವು ಬೇರೆ ರೀತಿಯಲ್ಲಿ ಬರೀತಾ ಇದ್ದೀರಾ. ಹಾಗೆ ಎಡಗೈಯಲ್ಲಿ ನೀವು ಇದನ್ನು 3 ಟೈಮ್ಸ್ ಬರೀಬೇಕಾಗಿರೋದು. ಈ ನಂಬರ್ ತುಂಬ ಪವರ್ಫುಲ್ ಆಗಿರುವಂಥ ನಂಬರು, ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಯಾವ ಸಿಚುವೇಶ್ನಲ್ಲಾದರೂ ಟ್ರೈ ಮಾಡ್ಬೋದು. ಆದರೆ ತಮಾಷೆಗೋಸ್ಕರ ಯಾವುದೇ ಕಾರಣಕ್ಕೂ ಇದನ್ನು ಮಾಡೋ ಹಾಗಿಲ್ಲ. ಅಂದರೆ ಸುಮ್ಮನೆ ನಾನು ಇದನ್ನು ಬರೆದು ನೋಡೋಣ, ದುಡ್ಡು ಬರುತ್ತೋ ಇಲ್ವೋ, ಈ ರೀತಿ ನೀವು ಮಾಡಿದಾಗ ಏನಾಗುತ್ತೆ, ಇನ್ನು ಯಾವುದೇ ಆದಂಥ ನೀವು ಪರಿಹಾರಗಳು ಮಾಡಿದರೂ ಕೂಡ ನಿಮಗೆ ಅದು ಒಳ್ಳೆ ರೀತಿಯಲ್ಲಿ ನಿಮಗೆ ಬಂದು ಸೇರಲ್ಲ. ಹಾಗಾಗಿ ಯಾವುದನ್ನು ತಮಾಷೆಯಾಗಿ ತಗೊಂಡು ನೀವು ಮಾಡೋಕ್ಕೆ ಹೋಗಬಾರ್ದು. ನಿಮಗೆ ನಂಬಿಕೆ ಇಲ್ಲ ಅಂದರೆ ಬೇಡ, ವೀಡಿಯೋನೇ ನೋಡೋದು ಬೇಡ, ಕ್ಲೋಸ್ ಮಾಡ್ಕೊಂಡು ನೀವು ಹೋಗಿ, ಏನೂ ಪರವಾಗಿಲ್ಲ. ಆದರೆ ಈ ಒಂದು ಕೆಲವೊಂದು ನಂಬರ್ಗಳಿರ್ಬೋದು, ಕೆಲವೊಂದು ಸ್ವಿಚ್ ವರ್ಡ್ಗಳಿರ್ಬೋದು, ಕೆಲವೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಇರ್ಬೋದು, ಕೆಲವೊಂದು ಪರಿಹಾರಗಳಿರ್ಬೋದು, ಪೂಜೆಗಳಿರ್ಬೋದು, ಇದಕ್ಕೆಲ್ಲ ಅದರದೇ ಆಗಿರುವಂಥ ಶಕ್ತಿಗಳಿದ್ದೇ ಇದೆ.
ಎಷ್ಟೋ ಜನ ಇದನ್ನು ನಂಬಿ ಬರ್ತಾರೆ, ಎಷ್ಟೋ ಜನ ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಪರವಾಗಿಲ್ಲ, ಅದು ನಡ್ಕೊಂಡು ಹೋಗುತ್ತೆ. ಎಷ್ಟೋ ಜನ ಇದನ್ನು ನಂಬಲ್ಲ. ನಂಬಿಲ್ಲ ಅಂದರೆ ನಿಮ್ಮ ತಪ್ಪೇನಿಲ್ಲ ಇದರಲ್ಲಿ. ನೀವು ನಂಬಿಲ್ಲ ಅಂದರೆ ನೀವು ಏನು ನಂಬ್ಕೊಂಡು ಬಂದಿರ್ತೀರಲ್ವ, ನೀವು ಅದನ್ನೇ ಮಾಡ್ಬೋದು. ನೀವೇನು ನಂಬ್ಕೊಂಡು, ನೀವು ಯಾವ ಪ್ರೇಯರ್ನ ನಂಬ್ಕೊಂಡು ಬಂದಿದ್ದೀರಾ, ಯಾವ ಒಂದು ಕೆಲವರು ಪೂಜೆ ಮಾಡೋದು ಅದೆಲ್ಲ ಏನು ಮಾಡಲ್ಲ, ದೇವ್ರ ಫೋಟೋನೇ ಇಟ್ಟಿರಲ್ಲ. ನಾನು ಹೀಗೆ ನಾನು ದೇವಸ್ಥಾನಕ್ಕೆ ಹೋಗಲ್ಲ ಕೆಲವ್ರು, ಹಾಗೆ ನನಗೆ ಇಷ್ಟೇ ಬೇಡ್ಕೊಳ್ಳೋದು, ನನಗೆ ಹಿಂಗೇನೆ, ಇಲ್ಲ ನಾನು ಬೇಡ್ಕೊಳ್ಳೋದು ಇಲ್ಲ ಅನ್ನೋಂಥ ನಂಬಿಕೆಯಲ್ಲಿ ಬಂದಿರ್ತಾರೆ. ಅವರು ಅದೇ ರೀತಿಯಲ್ಲಿ ಹೋಗೋದೇ ಬೆಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಅವರಿಗೆ ಇದು ಯಾವುದ್ರ ಮೇಲೂ ನಂಬಿಕೆ ಇರಲ್ಲ. ಯಾಕಂದರೆ ಇದನ್ನೆಲ್ಲ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ನಂಬಿಕೆ ಇಲ್ಲ ಅಂದ್ರೂ ಯಾರ್ದೋ ಫೋರ್ಸ್ ಮೇಲೆ ಮಾಡಿದರೂ ಕೂಡ ಅವರಿಗೆ ಅದು ಬರಲ್ಲ, ಅದು ರಿಸಲ್ಟ್ ಸಿಗಲ್ಲ ಅವರಿಗೆ. ಹಾಗಾಗಿ ಅವರು ಮಾಡದೇ ಇರೋಂಥದ್ದೇ ಒಳ್ಳೆಯದು. ಇದನ್ನು ನಂಬಿ ಮಾಡಿದಾಗ ಏನಾಗುತ್ತೆ, ಯಾವಾಗಲೂ ಅದಕ್ಕೆ ನಾವು ಹೇಳೋದು ನಂಬಿಕೆ ಇಡಿ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಪಾಸಿಟಿವ್ ಆಗಿರೋಂಥ ಎನರ್ಜಿ ಅಲ್ಲಿಗಷ್ಟೇ ಅಟ್ರ್ಯಾಕ್ಟ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ನಾವು ನಂಬಿಕೆ ಇಟ್ಟಿಲ್ಲ ಅಂದರೆ ಕೆಲವೊಂದು ವಿಷಯಗಳಲ್ಲಿ ನಮಗೂ ಅಂದರೆ ಎಲ್ಲರೂ ಎಲ್ಲನೂ ನಂಬಬೇಕು ಅಂತಿಲ್ವಲ್ಲ, ಕೆಲವೊಂದರಲ್ಲಿ ನಮಗೆ ನಂಬಿಕೆ ಬರಲ್ಲ. ಅಂಥ ಸಿಚುವೇಶ್ನಲ್ಲಿ ನಾವು ಅದನ್ನು ಮಾಡೋಕ್ಕೇ ಹೋಗಬಾರ್ದು. ಅದನ್ನು ಮಾಡೋದ್ರಿಂದ ಪ್ರಯೋಜನಗಳು ಆಗಲ್ಲ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಪಾಸಿಟಿವ್ ಆಗಿ ಕೆಲವೊಂದು ವಿಷಯಗಳು ಕೇಳಿದ ತಕ್ಷಣ ಹೌದು ಇದು ಮಾಡಿದ ತಕ್ಷಣ ನನಗೇನಾದರೂ ಒಂದು ಆಗುತ್ತೆ, ನನಗೆ ಸಿಗುತ್ತೆ ಅನ್ನೋಂಥ ಪಾಸಿಟಿವ್ ವೈಬ್ ನಿಮ್ಗೆ ಅಲ್ಲೇ ಸಿಗುತ್ತಲ್ಲ, ಅಂಥ ಸಿಚುವೇಶ್ನಲ್ಲಿ ನೀವು ಅದನ್ನು ಮಾಡಿದಾಗ 100% ರಿಸಲ್ಟ್ ಅಂತೂ ನಿಮಗೆ ಸಿಗೇ ಸಿಗುತ್ತೆ. ಅದಕ್ಕೆ ಹೇಳೋದು ಯೂನಿವರ್ಸ್ ಕನೆಕ್ಷನ್ ಆಗಿರುತ್ತೆ. ಹಾಗಾಗಿ ಪ್ರತಿಯೊಂದೂ ಅಷ್ಟೇ, ಈ ಒಂದು ಪರಿಹಾರ ನೀವು ಮಾಡಿ ನಿಮಗೆ ರಿಸಲ್ಟ್ ಸಿಕ್ಕಿದ ತಕ್ಷಣ thank you universe ಅಂತ 3 ಟೈಮ್ಸ್ ಹೇಳೋದನ್ನು ಮರಿಬೇಡಿ. ಪ್ರತಿಯೊಂದೂ ಅಷ್ಟೇ, ನಾನು ಹೇಳೋದು ಏಂಜಲ್ ನಂಬರ್ ಬರೆದಾಗಂತಲ್ಲ, ಮ್ಯಾನಿಫೆಸ್ಟೇಷನ್ ಮಾಡಿದಾಗಂತಲ್ಲ, ಪೂಜೆ ಮಾಡಿದಾಗಂತಲ್ಲ, ಏನೇ ಒಂದು ವಿಷಯ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದಿರೋನೋ ಏನೋ ಒಂದು, ಯಾರೋ ಈಗ ನೀವು ಯಾರ್ದೋ ಮನೆಗೆ ಹೋದಾಗಲೂ ಅಷ್ಟೇ ಎಷ್ಟೊಂದು ದುಡ್ಡು ಕೊಟ್ಬಿಟ್ಟು ತಗೊಂಬ ಇಟ್ಕೊ ಅಂತ ನಿಮ್ಮ ಕೈಗೆ ಕೊಡ್ತಾರೆ ಅಂದ್ಕೊಳ್ಳಿ, ಒಂದು 500 ರೂಪಾಯಿ ಕೈ ಕೊಡ್ತಾರೆ ಅಂದ್ಕೊಳ್ಳಿ, ಒಂದು ನಿಮಿಷಕ್ಕೆ ನಾವೆಲ್ಲ ಮರ್ತು ಬಿಡ್ತೀವಿ, ಆಯಿತು ಅಂತ ಪರ್ಸಲ್ಲಿ ಇಡ್ತೀವಿ ಬರ್ತೀವಿ. ಸಿಂಪಲ್ ಒಂದು 500 ರೂಪಾಯಿ ಅಷ್ಟೇ. ಕೆಲವರಿಗೆ 500 ರೂಪಾಯಿ ಅನ್ನೋದು ದೊಡ್ಡ ವಿಷಯ ಇರಲ್ಲ. ಆ ಒಂದು ಸಿಚುವೇಶ್ನಲ್ಲಿ ನೀವು thank you thank you thank you ಅಂತ ಯೂನಿವರ್ಸಿಗೆ ಹೇಳಿದಾಗ ಮತ್ತಿನ್ನೊಂದಷ್ಟು ನಿಮಗೆ ದುಡ್ಡು ಬಂದು ಸೇರುವಂಥ ಚಾನ್ಸಸ್ ಆಗುತ್ತೆ. ಅದನ್ನು ಬಿಟ್ಟು ನಾವು ಇಗ್ನೋರ್ ಮಾಡ್ಕೊಂಡು ಇರಲಿ ಬಿಡು, ಇದು ಮಾಮೂಲಿ ಅವ್ರು ಕೊಡೋದೇ ಅಲ್ವಾ ಅಂತ ನಾವು ಇದು ಮಾಡ್ಕೊಳ್ಳೋದಕ್ಕಿಂತ ನಾವು ಪ್ರತಿಯೊಂದು ಚಿಕ್ಕ ಸಣ್ಣದಾಗಿ ನಾನು ಎಕ್ಸಾಂಪಲ್ ಕೊಟ್ಟಿದ್ದೆ ಅಷ್ಟೇ. ಏನಾದರೂ ಒಂದು ವಿಷಯಗಳು, ಒಂದು ಇನ್ಕ್ರಿಮೆಂಟ್ ಇರ್ಬೋದು, ಇಲ್ಲ ಯಾವುದಾದ್ರೂ ಒಂದು ನೀವು ಕೆಲಸ ಮಾಡಿರೋಂಥ ದುಡ್ಡು ಬರಬೇಕಾಗಿತ್ತು, ಆ ದುಡ್ಡು ನಿಮಗೆ ಬಂದು ಸೇರಿದಾಗಿರ್ಬೋದು, ಇಲ್ಲ ದುಡ್ಡಿನ ವಿಷಯ ಅಂತಲ್ಲ, ಏನಾದರೂ ಒಂದು ವಸ್ತು ನಿಮ್ಮ ಮನೆಗೆ ತೊಗೊಂಡಾಗಲೂ ಕೂಡ ಮೆಟೀರಿಯಲಿಸ್ಟಿಕ್ಕಾಗಿ ನಮಗೇನು ಬೇಕಾದ್ರೂ ತೊಗೋಬೋದು. ಒಂದು ಫ್ಯಾನ್ ಇರ್ಬೋದು, ಒಂದು ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಕಾರ್ ಇರ್ಬೋದು, ಸ್ಕೂಟರ್ ಇರ್ಬೋದು, ಏನೇ ಒಂದು ವಸ್ತು ತೊಗೊಂಡಾಗಲೂ ಕೂಡ thank you thank you thank you ಅಂತ ಯೂನಿವರ್ಸ್ಗೆ ಹೇಳೋದ್ರಿಂದ ಇನ್ನೊಂದಷ್ಟು ನಿಮಗೆ ತಗೊಳ್ಳೋಷ್ಟು ಶಕ್ತಿ ಯೂನಿವರ್ಸ್ ನಮಗೆ ಕೊಟ್ಟೇ ಕೊಡ್ತಾರೆ. ಆ ಒಂದು ಕನೆಕ್ಷನ್ನ ನಾವು ಬೆಳೆಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದು ಪ್ರಯೋಜನಕ್ಕೆ ಬಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.